ಜಿಲ್ಲೆಯ ಮಲೆನಾಡು ಭಾಗದ ತಾಲೂಕುಗಳಲ್ಲಿ ಕಾಡಾನೆ ಹಾವಳಿ ಮಿತಿ ಮೀರಿದ್ದು, ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಸಿರಗೂರು ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಇಬ್ಬರು ಮಹಿಳಾ ಕೂಲಿ ಕಾರ್ಮಿಕರು ಗಾಯಗೊಂಡಿದ್ದಾರೆ. ಕಾಫಿ ಕೊಯ್ಲು ಮಾಡುತ್ತಿದ್ದ ಜಯಂತಿ ಮತ್ತು ಶಭಾನಾಜ್ ಗಾಯಗೊಂಡವರಾಗಿದ್ದಾರೆ. ಕಾಫಿ ಕೊಯ್ಲು ಮಾಡುತ್ತಿದ್ದ ಸಂದರ್ಭದಲ್ಲಿ ಕಾಡಾನೆ ದಾಳಿ ಮಾಡಿದ್ದು, ಗಾಯಗೊಂಡ ಮಹಿಳೆಯರನ್ನ ಬೇಲೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನಂತರ ಹಾಸನ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಬೇಲೂರು ತಾಲೂಕಿನ ಸಿರಗೂರದ ಕೆಇಎಂಎಸ್ ಕಾಫಿ ತೋಟದಲ್ಲಿ ಕಾಡಾನೆ ದಾಳಿ ನಡೆದಿದ್ದು, ಕಾಫಿ ಕೊಯ್ಲಿಗೆ ತೆರಳಿದ ಕೂಲಿ ಕಾರ್ಮಿಕರ ಮೇಲೆ ಏಕಾಏಕಿ ಕಾಡಾನೆ ದಾಳಿ ನಡೆಸಿದೆ. ಇದರಿಂದ ಸುತ್ತಮುತ್ತಲಿನ ಕಾಫಿ ಬೆಳೆಗಾರರು ಹಾಗೂ ಕಾರ್ಮಿಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಬೇಲೂರು ಸೇರಿದಂತೆ ಸಕಲೇಶಪುರ, ಆಲೂರು ಭಾಗದಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತು ದಿನಗಳಿಂದ ಕಾಫಿ ಕೊಯ್ಲನ್ನ ಮಾಡುತ್ತಿದ್ದು, ಭಯದಲ್ಲಿಯೇ ಕಾರ್ಮಿಕರು ಕಾಫಿ ತೋಟಗಳಲ್ಲಿ ಕೆಲಸ ನಿರ್ವಹಿಸುವ ಅನಿವಾರ್ಯತೆ ಎದುರಾಗಿದೆ. ಪದೇ ಪದೇ ಕಾಡಾನೆಗಳ ಹಿಂಡು ಗದ್ದೆ ಸೇರಿದಂತೆ ಕಾಫಿ ತೋಟಗಳಲ್ಲಿ ದಾಳಿ ನಡೆಸುತ್ತಿರುವುದರಿಂದ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ.
ಬೇಲೂರು ತಾಲೂಕು ಸಿರುಗೂರಲ್ಲಿ ಎಸ್ಟೇಟಲ್ಲಿ ಆಗಿರೋದು. ಅದು ಬೆಳಿಗ್ಗೆ ಕೆಲ್ಸಕ್ಕೆ ಹೋದಾಗ ಬೆಳಿಗ್ಗೆ ಆನೆ ಎರಡು ಜನಕ್ಕೆ ದಾಳಿ ಮಾಡಿದೆ. ಅದರಲ್ಲಿ ನಮ್ಮ ಮಿಸಸ್ ಒಬ್ಬರು ಕಾಲಿಗೆ ಕಾಲಿಂದ ಒದ್ದಿದೆ, ಹಿಂದುಗಡೆಗೆ ಬೆನ್ನಿಗೆ ಏಟಾಗಿದೆ. ಬೆನ್ನಿಗೆ ಮತ್ತು ಎರಡು ಕಾಲಿಗೂ ಕಾಲಿಂದ ಒದ್ದಿ ಏಟಾಗ್ಬಿಟ್ಟಿದೆ, ತುಂಬ ಇದಾಗಿದೆ.
ಏನು ಹೆಸರು?
ಜಯಂತಿ ಜಯಂತಿ ಇನ್ನೊಬ್ಬರು.
ಎಷ್ಟು ಆನೆಗಳಿದ್ದಾವೆ ಆಗ?
ಅವಾಗ ಒಂದೇ ಆನೆ ಒಂದೇ ಆನೆ ಇದ್ದಿದ್ದು.
ಕೆಲ್ಸಕ್ಕೆ ಹೋಗ್ತಾ ಇದ್ರು?
ಕೆಲ್ಸಕ್ಕೆ ಹೋಗ್ತಾಯಿದ್ರು. ಕೆಲ್ಸಕ್ಕೆ ಹೋಗಿ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಆವಾಗಲೇ ಆನೆ ದಾಳಿ ಮಾಡಿರೋದು ಎರಡು ಜನಕ್ಕೆ.
ಜಾಸ್ತಿ ಪೆಟ್ಟಾಗಿದೆಯಾ ಇಲ್ಲ?
ಪೆಟ್ಟಾಗಿದೆ ಪೆಟ್ಟಾಗಿದೆ ಬೆನ್ನಿಗೆ ಬೆನ್ನಿಗೆ ಕಾಲಿಟ್ಟಿದೆ, ಕಾಲಿಂದ ಇದಾಗಿದೆ, ಒಳ ಏಟು ತುಂಬ ಆಗಿಬಿಟ್ಟಿದೆ.
ಹಾಸ್ಪಿಟ್ಲಿಗೆ ಫಸ್ಟ್ ಇಲ್ಲಿಗೆ ತಂದ್ರ?
ಹಾಂ, ಇಲ್ಲಿಗೆ ಕರ್ಕೊಂಬಂದು ಅರಳಿ ಕರ್ಕೊಂಡೋಗಿ ಅರಳಿಯಿಂದ ಅರಳಿ ಆಸ್ಪತ್ರೆಯಿಂದ ಕರ್ಕೊಂಡು ಮತ್ತೆ ಹಾಸನ.
ಬೆಳಿಗ್ಗೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾಯಿದ್ವಿ. ಒಂಟಿ ಆನೆ ಆ ಕಡೆಯಿಂದ ಬಂತು, ನಮಗೆ ಗೊತ್ತಿಲ್ಲ ಅದು. ನಾವು ಹೋಗ್ತಾಯಿದ್ದೀವಿ, ತೆಗ್ದು ಎಸ್ದು ಬಿಡ್ತು. ಎಸ್ದು ಬಿಟ್ಟು ಆ ಕಾಲಿಗೆ ತುಂಡಿದೆ, ಎಸ್ದು ನನ್ನ ತುಂಡು ಹೋಯ್ತು ಸರ್.
ನೀವು ಒಬ್ಬರೇ ಇದ್ರಾ ಅಥವಾ ಬೇರೆ ಯಾರಾದ್ರು ಇದ್ರಾ ನಿಮ್ಮ ಜೊತೆ ಅವಾಗ?
ನನ್ನ ಒಬ್ರಿಗೂ ನಾನು ಮುಂದೆ ಇದ್ದೆ, ಇನ್ನೊಂದು ಹೆಂಗ್ಸು ಹಿಂದೆ ಇತ್ತು.
ಹ್ಞೂ
ಹಾಂ, ನಾವು ಏಳು ಜನ ಹೋಗ್ತಾಯಿದ್ವಿ ಸರ್ ಕೆಲಸಕ್ಕೆ.
ಹ್ಞೂ
ಹಾಂ, ಆವಾಗ ಬೆಳಿಗ್ಗೆ ಆಗಿದ್ದು. ಹಾಂ, ಇನ್ನೊಬ್ಬರಿಗೆ ಕಾಲು ಏಟಾಗಿದೆ.
ಅವ್ರಿಗೆ ಇನ್ನೊಬ್ರಿಗೂ ಏಟಾಗಿದೆ. ಹ್ಞೂ.
ನನಗೆ ಸೊಂಡಿಲಿಂದ ಎತ್ತಿ ಎಸೀತು ಸರ್. ಹಾಂ, ಸೊಂಟ ಬರ್ತಿಲ್ಲ. ಜಯಂತಿ ಅರೇಹಳ್ಳಿ, ಅವರು ಅರಳಿನೇ.